ಹೆಸರುಬೇಳೆ ನೆನೆ ಹಾಕೋದನ್ನು ಮರ್ತ್ಕೊಂಡಿದ್ರೆ ಅಥವಾ ಕೋಸಂಬರಿ ಮಾಡಬೇಕು ಅಂದ್ಕೊಂಡು ಹೆಸರುಬೇಳೆನ ನೆನೆ ಹಾಕ್ಕೊಂಡಿಲ್ಲ ಅಂತ ಲೇಟಾಗಿ ಯೋಚನೆ ಮಾಡೋರು ಏನೂ ಟೆನ್ಷನ್ ಮಾಡ್ಕೊಳ್ದೆ ಸಿಂಪಲ್ಲಾಗಿ ಎರಡು ನಿಮಿಷದಲ್ಲಿ ಬರೀ ಸೌತೆಕಾಯಿಯಲ್ಲೇ ಕೋಸಂಬರಿ ಮಾಡ್ಕೊಳ್ಳಿ. ರುಚಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಬೇಗನೂ ಆಗುತ್ತೆ. ಯಾರಾದರೂ ಗೆಸ್ಟ್ಗಳಿಗಾದಂದರೆ ಈ ರೀತಿ ಕೂಡ ಮಾಡಿಕೊಡ್ಬೋದು. ನಾನಿಲ್ಲಿ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ, ತುಂಬ ಎಳೆ ಸೌತೆಕಾಯಿ. ನಾನು ಇದರಿಂದ ಸಿಪ್ಪೆ ತೆಗ್ದಿದ್ದೀನಿ. ನಿಮಗೆ ಸಿಪ್ಪೆ ತೆಗೆಯೋದಕ್ಕೆ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಹಾಗೇ ತಗೊಳ್ಬಹುದು. ಇದನ್ನು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಸೌತೆಕಾಯಿನ ಕಟ್ ಮಾಡ್ಕೊಳ್ಳೋದಕ್ಕೂ ಮೊದಲು ಹಿಂದೆ ಮುಂದೆ ಎರಡು ಸೈಡ್ ಏನು ಕಟ್ ಮಾಡ್ತೀವಿ ಅದನ್ನ ಸ್ವಲ್ಪ ಹಾಗೆ ಉಜ್ಜಿಬಿಟ್ಟು ತೆಗ್ದಿಡಿ. ಇದರಿಂದ ಸೌತೆಕಾಯಲ್ಲಿ ಏನಾದರೂ ಕಹಿ ಅಂಶ ಇದ್ದರೆ ಕಡಿಮೆ ಆಗುತ್ತೆ ಅಂತ. ಒಂದೇ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ನೋಡಿ, ಯಾವ ಯಾವುದನ್ನೇ ಹಚ್ಕೊಳ್ಳಿ, ಸೌತೆಕಾಯಿ ಕೋಸಂಬರಿಗಾಗಲಿ ಯಾವುದೇ ಕೋಸಂಬರಿಗಾಗಲಿ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಊಟಕ್ಕೆ ಏನು ಸೈಡ್ ಡಿಶ್ ಇಲ್ಲ ಅನ್ನುವಾಗ ಈ ರೀತಿ ಸೌತೆಕಾಯಿ ಇದ್ದರೆ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬೋದು. ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಯಾರಾದರೂ ಬಂದಾಗಲೂ ಅಷ್ಟೇ ಟೆನ್ಷನ್ ಮಾಡ್ಕೊಳ್ಳದೆ ಆರಾಮಾಗಿ ಸೌತೆಕಾಯಿ ಇದ್ದರೆ ಈ ರೀತಿ ಕೋಸಂಬರಿನ ಮಾಡಿಕೊಡಿ. ಅಥವಾ ಟೈಮ್ ಇದ್ದರೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಹೆಸರುಬೇಳೆನ ನೆನೆ ಹಾಕಿ ಬೇಕಾದರೂ ಮಾಡ್ಕೋಬಹುದು. ಹೆಸರುಬೇಳೆ ಹಾಕ್ತೇನೆ ಈ ರೀತಿ ಕೋಸಂಬರಿ ಮಾಡ್ಕೋಬಹುದು. ನಿಮಗೋಸ್ಕರ ಸಿಂಪಲ್ಲಾಗಿ ಸೌತೆಕಾಯಿ ಕೋಸಂಬರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಿನ ಹೆಸರುಬೇಳೆ ಹಾಕಿ ಮಾಡೋದಕ್ಕಿಂತ ಈ ಥರ ಸಿಂಪಲ್ಲಾಗಿ ಡೈಲಿ ಊಟಕ್ಕೆ ಮಾ ದಿನ ಊಟಕ್ಕೆ ಏನಾದರೂ ಬೇಕು ಅಂತ ಇದ್ದರೆ ಈ ರೀತಿ ಸಿಂಪಲ್ಲಾಗಿ ಕೋಸಂಬರಿನ ಮಾಡ್ಕೊಳ್ಬಹುದು. ನಾನಿಲ್ಲಿ ನಾಲ್ಕರಿಂದ ಐದು ಜನಕ್ಕಾಗುವಷ್ಟು ಕೋಸಂಬರಿನ ಮಾಡ್ಕೊತಿದ್ದೀನಿ. ಕೋಸಂಬರಿ ಬಡಿಸೋದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಇದನ್ನೇ ಹತ್ತು ಜನಕ್ಕೂ ಬೇಕಾದರೂ ಹಾಕಬಹುದು. ಸ್ವಲ್ಪ ಊಟಕ್ಕೆ ಜಾಸ್ತಿ ನಂಚ್ಕೋತೀವಿ ಅಂದರೆ ನಾಲ್ಕರಿಂದ ಐದು ಜನಕ್ಕೆ ಆರಾಮಾಗುತ್ತೆ. ಹಾಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಒಂದನ್ನು ಸಣ್ಣದಾಗಿ ಹಚ್ಕೋತಾ ಇಲ್ಲ. ಮಕ್ಕಳು ತಿನ್ನೋರಿದ್ದರೆ ಮಕ್ಕಳು ಖಾರ ಇಷ್ಟಪಡೋದಿಲ್ಲ. ಕೋಸಂಬರಿ ಜೊತೆಗೆ ಮೆಣಸಿನ್ಕಾಯಿ ತಿಂದರೆ ಖಾರ ಖಾರ ಅನಿಸ್ಬಿಡುತ್ತೆ. ಹಾಗಾಗಿ ಅದೊಂದನ್ನು ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಬೇಡ ಅಂದರೆ ಮಕ್ಕಳು ಸೈಡ್ಗೆ ಎತ್ತಿಡ್ತಾರೆ ಅಂತ. ನೋಡಿ, ಇದಿಷ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಂಡ್ರೆ ಕೋಸಂಬರಿ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಹಾಗೆ ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಉಪ್ಪು ಸರಿಯಾಗಿ ಹಿಡಿಯೋದಿಲ್ಲ. ಕೈಯಲ್ಲೇ ಆದಷ್ಟು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಉಪ್ಪು ಹಾಕಿ ತುಂಬ ಹೊತ್ಬಿಟ್ರೆ ಸೌತೆಕಾಯಿ ನೀರು ನೀರು ಬಿಟ್ಕೊಂಡ್ಬಿಡುತ್ತೆ. ಉಪ್ಪು ಹಾಕಿದ ತಕ್ಷಣ ತಟ್ಟೆಗೆ ಬಡಿಸ್ಕೊಂಡು ಊಟದ ಜೊತೆಗೆ ನಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೀರು ನೀರಾಗೋದು ನೀರು ನೀರಾಗ್ಬಿಟ್ರೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಇಲ್ಲಾಂದರೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಡಿ. ಒಂದು ಅರ್ಧ ಗಂಟೆ ಊಟಕ್ಕೆ ಟೈಮ್ ಇದೆ ಅನ್ನುವಾಗಲೇ ಕೊನೆಯಲ್ಲಿ ಉಪ್ಪನ್ನು ಸೇರಿಸ್ಕೊಂಡ್ರು ನಡೆಯುತ್ತೆ, ಹಾಗೂ ಕೂಡ ಮಾಡ್ಕೋಬಹುದು. ನೋಡಿ, ಸಿಂಪಲ್ಲಾಗಿ ಒಂದು ಎರಡು ನಿಮಿಷದಲ್ಲಿ ಕೋಸಂಬರಿನ ಯಾವ ರೀತಿ ಹೆಸರು ಬೇಳೆನ ಹಾಕ್ತೇನೋ ಕೂಡ ಮಾಡ್ಕೋಬಹುದು ಅಲ್ವಾ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ದಯವಿಟ್ಟು ಶೇರ್ ಮಾಡಿ. ಹಾಗೆ ಮೊದಲನೇ ಸರಿ ಚಾನಲ್ನ ನೋಡ್ತಾ ಇರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ರಿಕ್ವೆಸ್ಟಾಗಿ ತಗೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನನ್ನೆಲ್ಲ ಮೊದಲನೇ ವಿಡಿಯೋ ನಿಮಗೇನೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಸಿಗೆಗೆ ಸೌತೆಕಾಯಿ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೀರಿನಂಶ ಜಾಸ್ತಿ ಇರುತ್ತೆ. ಹೆಚ್ಚಾಗಿ ಸೌತೆಕಾಯಿನ ಈ ಟೈಮ್ನಲ್ಲಿ ಬಳಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ. ಮೊದಲನೇ ಸರಿ ಚಾನಲ್ನ ವಿಸಿಟ್ ಮಾಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.